ರೂಪಾ, ನಿನ್ನೆ ಇವರು ಸೀತಕ್ಕ ಅವರು ಬಂಗಾರ ಮಾಡಿಸಿದ್ರಂತೆ. ರೇಟು ಕೇಳಿಲ್ಲವ, ಕೇಳಬೇಕಿತ್ತು.
ಅವ್ರೇನ್ ಬಿಡಕ್ಕ, ಊರಿಗೆ ಶ್ರೀಮಂತರು. ಅಡಿಕೆ ತೋಟ ಐತೆ, ಕಾಫಿ ತೋಟ ಐತೆ. ಅದಕ್ಕೆ ಬೇರೆ ಈಗ ಭಾಳ ಬೆಲೆ ಬಾಳುತ್ತೆ ಅಂತಾರಪ್ಪ. ಅದಕ್ಕೆ ಬಂಗಾರ ಮಾಡಿಸ್ತಾರೆ, ವಜ್ರ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ.
ಮತ್ತು ನಮ್ಮಂಗೆ ನಿಮ್ಮಂಗೆ ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋರು ಬಂಗಾರ ಮಾಡಿಸ್ಕೊಳಕ್ಕಾಗುತ್ತೆ? ಇವತ್ತು ಕೂಲಿಗೆ ಹೋದ್ರೆ ಸರಿ ಇವತ್ತಿನ ಊಟ, ಇಲ್ಲ ಅಂದ್ರೆ ಇಲ್ಲ. ಅಂತಂದ್ರೆ ನಾವಿನ್ನು ಬಂಗಾರ ಮಾಡಿಸ್ಕೊಳೋದು ಕನ್ಸಿನ ಮಾತು ಬಿಡತ್ಲ ಹೋಗ್ಲಿ, ಅದು ಇಂಥ ರೇಟಾಗೆ. ಅಕ್ಕ, ಇವಾಗ ಬಂಗಾರ ರೇಟ್ ಎಷ್ಟೈತಂತಕ್ಕ? ನೀನೇನಾರು ಕೇಳ್ದೆ?
87,000 ಏನೋ ಚಿಲ್ಲರೆ ಇತ್ತು ಕಣಮ್ಮಿ.
ಅಯ್ಯೋ ಅಯ್ಯೋ, 87,000 ಚಿಲ್ಲರೆ ಅಂದರೆ ಏನಾದಕ್ಕ? ಬಡ್ಡಿಗೆ 1 ಲಕ್ಷ ಆಯ್ತು, 10 ಗ್ರಾಮ್ಗೆ 1 ಲಕ್ಷ ಅಂದರೆ ನಾವಿನ್ನೇನು ಬಂಗಾರ ಮಾಡ್ಸೋದು ಕನಸೇ ಬಿಡತ್ಲ ಹೋಗ್ಲಿ. ಇಂಥ ಕುಡುಗಣ್ಣ ಕಟ್ಕೊಂಡು ನಾನು ಜೀವನ ಮಾಡೋದೇ ಸಾಕಾಗೋಯ್ತೆ. ಯಾವಾಗ ಸಾಯ್ತಾನೋ ಏನೋ. ಇವನ್ ಕಟ್ಕೊಂಡು ನನಗೂ ಸಾಕಾಗೋಗೈತೆ. ಇನ್ನು ಬಂಗಾರ ಅನ್ನೋದೆಲ್ಲವ ಇನ್ನೇನು ಕನ್ಸಿನ ಮಾತು ಬಿಡು.
ಅಕ್ಕ, ಬಿಡ್ತು ಬಿಡ್ತು ಅನ್ನಕ್ಕ, ಯಾಕಕ್ಕ ಸಾಯ ಮಾತಾಡ್ತೀಯ? ಸಂಜೆ ಟೈಮಲ್ಲಿ ಅಶ್ವಿನಿ ದೇವತೆಗಳು ಓಡಾಡ್ತಿರ್ತಾರಂತೆ.
ಅಕ್ಕ, ಅಶ್ವಿನಿ ದೇವತೆಗಳು ಅಂದ್ರೆ ಯಾರಕ್ಕ? ನಮ್ಮಜ್ಜಿನೂ ಹೇಳೋರು ಅಶ್ವಿನಿ ದೇವತೆಗಳು ಅಂತ. ಅವ್ರು ಇವಾಗಿನ ಕಾಲದಾಗೂ ಕಾಣ್ತಾರ ಸಂಜೆ ಹೊತ್ತಲ್ಲಿ?
ಸೂರ್ಯ ಮತ್ತೆ ಮೋಡನ ಮಕ್ಕಳಂತವ್ರು. ನನಗೂ ಗೊತ್ತಿರ್ಲಿಲ್ಲ. ನಾನು ಹೊಸ ಫೋನ್ ತಗೊಂಡಿದ್ನಲ್ಲ ಅವಾಗ, ಅದ್ರಾಗ ಬಂದಿತ್ತು. ಅದೇ ಇನ್ಸ್ಟಾಗ್ರಾಮು ಅವೆಲ್ಲ ನಾವು ನೋಡಲ್ಲ. ಅದೇ ಯೂಟ್ಯೂಬಾಗೆ ಹಂಗೆ ನೋಡ್ತಿದ್ನ ಏನಾರುವ, ಅವಾಗ ಬಂತು.
ಓ, ಅವ್ರು ನೋಡಕ್ ಹೆಂಗಿರ್ತಾರೆ?
ಅವ್ರದ್ದು ಕುದುರೆ ಮುಖ, ಮನುಷ್ಯನ ದೇಹ, ವಜ್ರ ವೈಡೂರ್ಯ ಎಲ್ಲ ಮೈಗೆ ಹಾಕೊಂಡಿರ್ತಾರೆ. ಅವರು ಚಿನ್ನದ ಕುದುರೆ ಮೇಲೆ ಓಡಾಡ್ತಾರೆ.
ನಮಗೀಗ 10 ಗ್ರಾಮ್ ಚಿನ್ನ ತಗೊಳ್ಳೋದೇ ಕಷ್ಟ ಆಗುತ್ತೆ. ಅಂತಂದ್ರೆ ಚಿನ್ನದ ಕುದ್ರೆನ ಯಾವಾಗಾರು ಕೆಳಗ್ ಬಂದ ಕಟ್ಟಾಕೊಂಡ್ ಬಿಡ್ಬೇಕತ್ಲಾಗೆ.
ಅವರು ಕಣ್ಣಿಗೆ ಕಾಣಲ್ಲ ಕಣೆ, ಆಕಾಶದಾಗ ಓಡಾಡ್ತಿರ್ತಾರೆ. ನಾವು ಸೂರ್ಯ ಮುಳುಗಕ್ಕಿಂತ 24 ನಿಮಿಷದ ಮುಂಚೆ ಏನಾದ್ರು ಒಳ್ಳೇದು ಕೆಟ್ಟದ್ದು ಏನೇ ಮಾತಾಡಿದ್ರು ಅವ್ರು ಅಸ್ತು ಅಸ್ತು ಅಂತಿರ್ತಾರೆ. ಅವಾಗ ಮಲಗಲೂಬಾರದು ಅಂತ ಹೇಳ್ತಾರಪ್ಪ. ಅಂಥ ಟೈಮಾಗ ನಾವೇನಾದ್ರು ಮಾತಾಡಿ ಅವ್ರು ಅಸ್ತು ಅಂದ್ರೆ ಅದು ನಿಜ ಆಗೇ ಆಗುತ್ತೆ. ಸರಿ ಕನಕ, ನಾನು ಹೋಗ್ತೀನಿ, ಮನೆ ಕೆಲಸ ಇದ್ದಾವೆ.
ಸರಿ ಕಣಕ್ಕ, ನಾನು ಹೋಗ್ತೀನಿ ಮನೆಗೆ. ಕೆಲ್ಸ ಇದಾವೆ, ಬಟ್ಟೆ ತೊಳಿಬೇಕು, ಹೋಗ್ತೀನಿ ನಾನು. ಇವತ್ತು ಕೂಲಿ ಇಲ್ಲದೆ ಇದ್ದಿದ್ದಕ್ಕೂ ಬೇಜಾರಾಗೋದು. ಇವ್ರು ಬಂದಿದ್ದಕ್ಕೆ ಒಂದು ನಾಲ್ಕು ಮಾತಾದ್ರು ಆದ್ವು. ಈಗ ನಾನು ಒಂಚೂರು ಕೆಲಸ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ. ಸರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯಾಸ್ ಕಾರ್ಟೂನ್ ವರ್ಲ್ಡ್ನ ಸಪೋರ್ಟ್ ಮಾಡಿ. Thank you.